ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಟ್ರಂಪ್ಗೆ ಮುಖದ ಮೇಲೆ on the face Modi direct hit. Phone ಕಾಲಲ್ಲಿ ಟ್ರಂಪ್ಗೆ ಪಾಠ ಮಾಡಿದ Modi, ಕಿವಿ ಹಿಂಡಿದ Modi, ಸುಳ್ಳು ಹೇಳೋದನ್ನ ನಿಲ್ಲಿಸಿ ಅಂತ ಅಮೆರಿಕಾಗೆ ಭಾರತ ನೋಡಿ ಇಂಡೈರೆಕ್ಟ್ ಆಗಲ್ಲ, ಅಧಿಕಾರಿಗಳ ಮೂಲಕ ಅಲ್ಲ, ಜಾಗತಿಕ ವೇದಿಕೆಯಲ್ಲೆಲ್ಲೋ ಗುಡುಗೋದಲ್ಲ, ಟ್ರಂಪ್ಗೆ ನೇರ ನೇರ ಗುಡುಗಿರುವಂತ ಘಟನೆ ನಡೆದಿದೆ. ಬಿಗ್ ಡೆವಲಪ್ಮೆಂಟ್. ಒಂದ್ ಕಡೆ ಇರಾನ್ ಇಸ್ರೇಲ್ ಯುದ್ಧ ತಾರಕಕ್ಕೇರ್ತಿರೋ ಹೊತ್ತಲ್ಲಿ ಟ್ರಂಪ್ ಮಧ್ಯಸ್ಥಿಕೆಯಲ್ಲಿ ಮಹಾ ವಿಧ್ವಂಸ ಸೃಷ್ಟಿಸ್ತೀವಿ ಅಂತ ಘೋಷಣೆ ಮೊಳಗಿರುವ ಹೊತ್ತಲ್ಲಿ ಟ್ರಂಪ್ಗೆ ಶಾಕ್ ಕೊಟ್ಟ Modi, ಅದು ಆಪರೇಷನ್ ಸಿಂಧೂರಾಗೆ ಸಂಬಂಧಪಟ್ಟಂತ ಬಿಗ್ ಡೆವಲಪ್ಮೆಂಟ್. ಇವತ್ತು Asim Munir, ಪಾಕಿಸ್ತಾನದ ಸೇನಾ ಮುಖ್ಯಸ್ಥ, ಟ್ರಂಪ್ ಜೊತೆ ಲಂಚ್ಗೆ ಹೋಗುವಂಥ ಒಂದು ಮೀಟಿಂಗ್ ಫಿಕ್ಸ್ ಆಗಿದೆ. ಒಂದ್ ಗಂಟೆಗೆ ಟ್ರಂಪ್ ಜೊತೆ Asim Munir ಲಂಚ್ ಮೀಟಿಂಗ್. ಈ ಹೊತ್ತಲ್ಲಿ Modi ಯನ್ನ ಕೆನಡಾದಲ್ಲಿ ಜಿ ಸೆವೆನ್ ಶೃಂಗಕ್ಕೆ ಹೋದಂತಹ Modi ಅವ್ರನ್ನ ಅಲ್ಲಿಗೆ ಬನ್ನಿ ಅಂತ ಫೋನಲ್ಲಿ ಕರೀತಾರೆ ಟ್ರಂಪ್. ಎಂಥ ಟ್ರ್ಯಾಪ್ ರೆಡಿಯಾಗಿತ್ತು ಅಂದ್ರೆ ಮತ್ತೊಂದು ಭಯಂಕರವಾದ ಟ್ರ್ಯಾಪ್, ನಾನೆಲ್ಲ ನಿಲ್ಲಿಸ್ಬಿಟ್ಟೆ, ಮಂಡಿಯೂರು ಬಿಟ್ರು Modi ಅನ್ನುವಂಥ ನರೇಟಿವ್ ಬಿಲ್ಡ್ ಮಾಡೋ ಪ್ರಯತ್ನ ಆಪರೇಷನ್ ಸಿಂಧೂರದಲ್ಲಿ ಆಗಿತ್ತಲ್ಲ, ಆಮೇಲೆ ಭಾರತ ತಿರುಗಿಸ್ಕೊಟ್ಟಿತ್ತಲ್ಲ. ಈಗ Asim Munir ಇರೋ ಹೊತ್ತಲ್ಲಿ ಕೆನಡಾದಿಂದ ಅಮೆರಿಕಕ್ಕೆ ಬನ್ನಿ ಲಂಚ್ಗೆ ಅಂತ Modi ಕರೆಯೋದಕ್ಕೆ ಹೋಗಿ ಟೈಟ್ ಸ್ಲ್ಯಾಪ್ ಪಡೆದ ಅಮೆರಿಕದ ಟ್ರಂಪ್. ಬಿಗ್ ಡೆವಲಪ್ಮೆಂಟ್ ಬಗ್ಗೆ ಮಾಹಿತಿ ಡೀಟೇಲ್ ಆಗಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಎಸ್ ವೀಕ್ಷಕರೇ, ವೆರಿ ಇಂಟ್ರೆಸ್ಟಿಂಗ್ ಡೆವಲಪ್ಮೆಂಟ್ ಒಂದಾಗಿದೆ. ಜಿ ಸೆವೆನ್ ಶೃಂಗಕ್ಕೆ ಹೋಗಿದ್ರು Modi. ಅಷ್ಟೊತ್ತಿಗೆ ನರೇಂದ್ರ Modi ಅವರು ಅಲ್ಲಿ ಹೋಗಿ ತಲುಪುವ ಅಷ್ಟೊತ್ತಿಗೆ ಇಸ್ರೇಲ್ ಇರಾನ್ ನಡುವೆ ನಾನೇನೋ ಭಯಂಕರ ಮಾಡಬೇಕು ಅಂತ ಅಲ್ಲಿಗೆ ಮಧ್ಯಕ್ಕೆ ಎದ್ದು ಓಡ್ತಾರೆ ಟ್ರಂಪ್. ಹಾಗಾಗಿ Modi ಮತ್ತು ಟ್ರಂಪ್ ನಡುವೆ ಫಿಕ್ಸ್ ಆಗಿದ್ದಂಥ ಮೀಟಿಂಗ್ ಕ್ಯಾನ್ಸಲ್ ಆಯ್ತು. ನಿಗದಿಯಾದ ಸಮಯಕ್ಕೆ ಮೀಟಿಂಗ್ ನಡೆಸೋದಕ್ಕೆ ಸಾಧ್ಯವಾಗಿಲ್ಲ, ಇಬ್ಬರು ನಾಯಕರು ಮೀಟ್ ಆಗೋಕ್ಕಾಗ್ಲಿಲ್ಲ. ಹಾಗಾಗಿ ಫೋನ್ ಕಾಲ್ ಫಿಕ್ಸ್ ಆಗುತ್ತೆ. ಟ್ರಂಪ್ ಮತ್ತು ನರೇಂದ್ರ Modi ಅವ್ರ ನಡುವೆ ಫೋನ್ ಕಾಲ್ ಫಿಕ್ಸ್ ಆಗುತ್ತೆ. ಆಪರೇಷನ್ ಸಿಂಧೂರ ಬಳಿಕ ಪಾಕ್ ಮೇಲೆ ಭಾರತ ಬೆಂಕಿ ಮಳೆಯನ್ನ ಸುರಿದ ಬಳಿಕ ಮೊದಲ ಡೈರೆಕ್ಟ್ ಕಾನ್ವರ್ಸೇಷನ್ ಇದು. ಟ್ರಂಪ್ ಜೊತೆ ನರೇಂದ್ರ Modi ಅವರ ನೇರ ನೇರ ಮಾತುಕತೆ ಫೋನ್ ಕಾಲಲ್ಲಿ ಶುರು ಮಾಡ್ತಾರೆ ನರೇಂದ್ರ Modi ಅವರು. ನಾವೇನು ಮಾಡಿದ್ವಿ ಆಪರೇಷನ್ ಸಿಂಧೂರದಲ್ಲಿ ಅನ್ನುವ ಡೀಟೇಲ್ಸ್ ಅನ್ನ ಟ್ರಂಪ್ ಮುಂದೆ ಇಡ್ತಾರೆ. ಸಹಜ ಅಲ್ಲ, ಈ ರೀತಿ ಬೇರೆ ರಾಷ್ಟ್ರಗಳ ಜೊತೆ ಎಕ್ಸ್ಚೇಂಜ್ ಇನ್ಫಾರ್ಮೇಶನ್ ಶುರು ಮಾಡ್ತಾರೆ. ಭಾರತ ಹೇಗೆ ಟೆರರಿಸ್ಟ್ ಸ್ಪಾಟ್ಗಳನ್ನಷ್ಟೇ ಟಾರ್ಗೆಟ್ ಮಾಡ್ತು, ಯಾವುದೇ ಎಸ್ಕಲೇಷನ್ಗೆ ದಾರಿ ಮಾಡದಿರೋ ರೀತಿಯಲ್ಲಿ, ನಾಗರಿಕರಿಗೆ ಹಾನಿ ಮಾಡದಿರೋ ರೀತಿಯಲ್ಲಿ ಏನು ಮಾಡ್ತು, ಆಮೇಲೆ ಪಾಕಿಸ್ತಾನ ಅದಕ್ಕೆ ಏನು ಉತ್ತರ ಕೊಡೋಕೆ ಬಂದು ಏನು ಮಾಡ್ಕೊಳ್ತು ಅನ್ನೋದನ್ನು ವಿವರಿಸ್ತಾ ಹೋಗ್ತಾರೆ. ಅದರ ನಡುವೆ ಒಂಬತ್ತನೇ ತಾರೀಕು ವ್ಯಾನ್ಸ್ ಕಾಲ್ ಬಂತು ಅಮೆರಿಕದಿಂದ.
ಉಪಾಧ್ಯಕ್ಷ ವ್ಯಾನ್ಸ್ ಕಾಲ್ ಬಂತು, ಪಾಕಿಸ್ತಾನ ಭಾರತದ ಮೇಲೆ ಭಯಂಕರ ದಾಳಿ ಮಾಡಬಹುದು ಅಂತ ಎಚ್ಚರಿಸುವ ಪ್ರಯತ್ನವನ್ನು ವ್ಯಾನ್ಸ್ ಮಾಡ್ತಾರೆ. ಅದಕ್ಕೆ Modi ಕೊಟ್ಟ ಆನ್ಸರು, ಆ ರೀತಿ ಏನಾದ್ರೂ ಆದ್ರೆ ಭಾರತದ ಪ್ರಹಾರ ಊಹೆ ಮಾಡ್ಕೊಳ್ದಿರೋ ರೀತಿಯಲ್ಲಿ ಇರತ್ತೆ ಅಂತ. ಅದನ್ನ ಟ್ರಂಪ್ಗೆ ಕಾಲ್ ಅಲ್ಲಿ ನೇರ ನೇರ Modi ಅವರು ಹೇಳಿರೋದು, ಈ ರೀತಿ ನಿಮ್ಮವರು ಮಾತಾಡ್ತಾರೆ, ಆದ್ರೆ ನಮ್ಮ ಆನ್ಸರ್ ಹಿಂಗಿತ್ತು, ಕೊನೆಗೆ ನಾವು ಪಾಕಿಸ್ತಾನದ ಮೇಲೆ ಎಂತಹ ಪ್ರಹಾರವನ್ನು ಮಾಡಿದ್ವಿ, ಏನಾಯ್ತು, ಭಯೋತ್ಪಾದಕತೆಯನ್ನ ಮಟ್ಟ ಹಾಕೋ ನಿಟ್ಟಿನಲ್ಲಿ ಭಾರತ ಪ್ರಾಕ್ಸಿ ವಾರ್ ಮಾಡಲ್ಲ, ಬದಲಾಗಿ ಯುದ್ಧವನ್ನ ಮಾಡುತ್ತೆ ಅನ್ನುವಂಥ ಬಿಗ್ ಮೆಸೇಜ್ ನೇರ ನೇರ ಕೊಟ್ರು. ಅಷ್ಟೇ ಅಲ್ಲ, ಅಲ್ಲಿಗೆ ಮುಗಿಲಿಲ್ಲ, ಟ್ರೇಡು ಗೀಡು ಏನು ಬಂದೇ ಇಲ್ಲ ಅಲ್ಲಿ. ಅಮೆರಿಕದಿಂದ ಕಾಲ್ ಬರುತ್ತೆ, ಇಂಥದ್ದೊಂದು ಥ್ರೆಟ್ ಮೆಸೇಜ್ ಕೊಡ್ತಾರೆ ಬಿಟ್ರೆ ಟ್ರೇಡು ಟಾಕು ಮತ್ತೊಂದು. ಟ್ರಂಪ್ ಹೇಳ್ತಾರಲ್ಲ ಮರುದಿನ operation sindoor ಕದನ ವಿರಾಮ ಆದಾಗ, ನಾನು ಟ್ರೇಡ್ ಅನ್ನ ಯೂಸ್ ಮಾಡಿರೋ ರೀತಿಯಲ್ಲಿ ಜಗತ್ತಲ್ಲಿ ಯಾರೂ ಯೂಸ್ ಮಾಡಿಲ್ಲ, ನಾನು ಅದನ್ನ ಎರಡೂ ಜನರ ಜೊತೆಗೆ, ಇಬ್ಬರ ಜೊತೆ, ಪಾಕಿಸ್ತಾನ ಭಾರತ ಜೊತೆಗೆ ಟ್ರೇಡ್ ಮಾಡಬೇಕು ಅಂದ್ರೆ ನಿಲ್ಲಿಸಿ ಯುದ್ಧನ ಅಂತ ಹೆದರಿಸದೆ ನಿಲ್ಲಿಸ್ಬಿಟ್ರು ಅಂತ ಹೇಳ್ತಾರಲ್ಲ. Modi ನೇರ ನೇರ ಟ್ರಂಪ್ ಮುಖದ ಮೇಲೆ ಹೇಳಿರೋದು, ಟ್ರೇಡ್ ಅನ್ನುವಂಥ ವಿಷಯವೇ ಬಂದಿಲ್ಲ, no trade or any other angle ಇಲ್ಲಿ ಇರಲೇ ಇಲ್ಲ. ಇದು ಬರೀ ಬೈಲ್ಯಾಟ್ರಲ್ ವಿಚಾರ ಆಗಿತ್ತು. ಪಾಕಿಸ್ತಾನ ಮತ್ತು ಭಾರತದ ನಡುವೆ ನಡೆದ ಮಾತುಕತೆಯಲ್ಲಿ ಕ್ಲಿಯರ್ ಆಗಿ ಒಪ್ಪಂದ ಮಾಡಿಕೊಂಡು ಯುದ್ಧವನ್ನು ನಿಲ್ಲಿಸಿದ್ದು. ಇಲ್ಲಿ ಯಾರೂ ಬರಲಿಲ್ಲ ಕಾಶ್ಮೀರದ ವಿಚಾರದಲ್ಲಿ, ಇನ್ನು ಮುಂದೆನೂ ಯಾರೂ ಬರಲ್ಲ, ಹಿಂದೇನೂ ಯಾರೂ ಬಂದಿಲ್ಲ ಅನ್ನೋದನ್ನ ನೇರ ನೇರ ಟ್ರಂಪ್ ಮುಖದ ಮೇಲೆ ಫೋನ್ ಕಾಲ್ ಅಲ್ಲಿ ನರೇಂದ್ರ Modi ಅವರು ಪಾಠ ಮಾಡಿ ಕಿವಿ ಹಿಂಡಿದ್ದಾರೆ. ಒಂದೋ ನಿಮಗೆ ಪಾಪ ಅಧಿಕಾರಿಗಳು ಸುಳ್ಳು ಹೇಳಿರ್ಬೇಕು, ಇಂಥ ಮಾತಾಗಿದೆ ಭಾರತ್ ಜೊತೆಗೆ ಅಂತ, ಇಲ್ಲ ನೀವೇ ಸುಳ್ಳು ಹೇಳಿ ಹೇಳ್ತಾ ಇರಬಹುದು ಅನ್ನೋ ರೀತಿಯಲ್ಲಿ ಡೈರೆಕ್ಟ್ ಹಿಟ್ ಕೊಟ್ಟಂಗಾಯ್ತು ಭಾರತ ಟ್ರಂಪ್ಗೆ. ಇದೇ ಮೊದಲ ಬಾರಿಗೆ operation sindoor ಬಳಿಕ ನರೇಂದ್ರ Modi ಅವರೇ ಡೈರೆಕ್ಟ್ ಆಗಿ ನಮ್ಮ ದೇಶದ ಪ್ರಧಾನಿಯೇ ಯಾವ ರೀತಿ ಪಾಠ ಮಾಡಿದ್ದಾರೆ ಅನ್ನೋದು ಇಡೀ ಜಗತ್ತಿನ ಗಮನ ಸೆಳೀತಾ ಇದೆ. ದೊಡ್ಡಣ್ಣನ ನಿಜ ರೂಪ ಜಗತ್ತಿನ ಎದುರು ತೆರೆದುಕೊಂಡಿದ್ದಾಗಿದೆ. ಯುದ್ಧ ಮಾಡಿಸಿ ಹೊಟ್ಟೆ ತುಂಬಿಸ್ಕೊಳ್ಳುವಂತಹ ಅಮೆರಿಕದ ಬಣ್ಣ ಬಯಲಾಗಿ ತುಂಬಾ ದಿನ ಆಯ್ತು. ಇದರ ನಡುವೆ ಅಮೆರಿಕಕ್ಕೆ ಈ ರೀತಿ ಟೈಟ್ ಸ್ಲ್ಯಾಪ್ ಕೊಡುವಂತಹ ಧೈರ್ಯವನ್ನ ಯಾರೂ ಮಾಡಿರ್ಲಿಲ್ಲ, ಜಗತ್ತಿನ ಯಾವ ರಾಷ್ಟ್ರವೂ ಮಾಡುವುದೂ ಇಲ್ಲ. ಆದ್ರೆ ಭಾರತ ಮುಂದೆ ಇದರಿಂದ ಏನ್ ಬೇಕಾದ್ರೂ ಪರಿಣಾಮ ಆಗಬಹುದು. ಭಾರತ ಕೊಟ್ಟಿರೋ ಆನ್ಸರ್ಗೆ ಈಗಾಗಲೇ ಟ್ರಂಪ್ ಕಣ್ಣು ಕೆಂಪಾಗಿದೆ. ಅದರ ನಡುವೆ Modi ಡೈರೆಕ್ಟ್ ಹಿಟ್ ಕೊಟ್ಟಿರೋದು, ಟ್ರಂಪ್ ಎದುರು ಮಂಡಿಯೂರಿದ್ರು ಅಂತ Modi ಯವರನ್ನ ಇಲ್ಲಿ ಯಾರಾದ್ರೂ ಪ್ರತಿಪಕ್ಷದವರು, ಇನ್ನೊಬ್ರು ಅಥವಾ ಬೇರೆ ದೇಶದವರು ಹೀಯಾಳಿಸುವಂತ ಪ್ರಯತ್ನ ಮಾಡಿದ್ರೆ ಅವ್ರಿಗೂ ಕೂಡ ಬೆವರಿಳಿದಿದೆ ಇವತ್ತು ಟ್ರಂಪ್ ಮುಖದ ಮೇಲೆ Modi ಕೊಟ್ಟಂತ ಆನ್ಸರ್ ಇಂದ. ಅದಾದ ಮೇಲೆ ಇನ್ನೂ ಒಂದು ಮಜಾ ನಡೆದಿದೆ ನೋಡಿ. ಇವತ್ತು Asim Munir ಸೇನಾ ಮುಖ್ಯಸ್ಥ, ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಅಮೆರಿಕದಲ್ಲಿರೋದು. ಅಮೆರಿಕಕ್ಕೆ ಸೇನಾ ದಿನಕ್ಕೆ ಕರೆದಿದ್ದಾರಾ ಇಲ್ವಾ ಅನ್ನೋದ್ರ ಬಗ್ಗೆ ಗೊಂದಲ ಇತ್ತಲ್ಲ, ಇಲ್ಲ ನಾವು ಕರೆದಿಲ್ಲ ಅಂದ್ರು. ಅದರ ಮರುದಿನ ಈಗ ಊಟಕ್ಕೆ ಕರೆದಿದ್ದಾರೆ ನೋಡಿ. ಟ್ರಂಪ್ ಜೊತೆ ಆಸಿಮ್ ಮುನೀರು ಊಟಕ್ಕೆ ಕೂರ್ತಾ ಇದ್ದಾನೆ. ಈ ಹೊತ್ತಲ್ಲಿ Modi ಅವ್ರಿಗೆ ಇನ್ವಿಟೇಷನ್, ಕೆನಡಾದಿಂದ ಅಮೆರಿಕಕ್ಕೆ ಬಂದ್ಬಿಡಿ, ಕರೀತಾರಲ್ಲ ಹಿಂಗೆ ನೆಂಟರು, ಹಿಂದೆ ಬೆನ್ನಿಗೆ ಚೂರಿ ಹಾಕುವಂತ ನೆಂಟರು ಇರ್ತಾರಲ್ಲ, ಆ ರೀತಿ ಕರೀತಾರೆ ಟ್ರಂಪ್.
ಏನಂತ, ಕೆನಡಾದಲ್ಲಿ ಮುಗಿಸ್ಕೊಂಡು ಅಮೆರಿಕಕ್ಕೆ ಬಂದ್ಬಿಡಿ, ತುಂಬ ಹೊತ್ತೇನು ಬೇಡವಲ್ಲ ಬಂದ್ಬಿಡಿ ಅಂತ. ಇಲ್ಲ, ಕ್ರೊಯೇಷಿಯಾ ಮೀಟಿಂಗ್ ಆಲ್ರೆಡಿ ಫಿಕ್ಸ್ ಆಗಿದೆ, ನಾನು ಅಲ್ಲಿಂದ ಕ್ರೊಯೇಷಿಯಾಗೆ ಹೋಗ್ತಿದ್ದೀನಿ ಅಂತ ಕನ್ಕ್ಲೂಡ್ ಮಾಡ್ತಾರೆ. ನೀವು ಕ್ವಾಡ್ ಮೀಟಿಂಗಿಗೆ ಬನ್ನಿ, ಇಲ್ಲಿ ಕ್ವಾಡ್ ಸಭೆ ಇಲ್ಲಿ ಭಾರತದಲ್ಲಿ ನಡೆಯುತ್ತಲ್ಲ, ಅದಕ್ಕೆ ಬನ್ನಿ ಮಾತಾಡೋಣ ಆವಾಗ ಅಂತ ಇನ್ವೈಟ್ ಮಾಡ್ತಾರೆ. ಅದಕ್ಕೆ ಒಪ್ಕೊಳ್ತಾರೆ ಟ್ರಂಪ್. ಎಂಥ ಟ್ರ್ಯಾಪ್ ರೆಡಿ ಆಗಿತ್ತು ಅಂದ್ರೆ ನರೇಂದ್ರ Modi ಅವ್ರಿಗೆ, ಕೆನಡಾದಿಂದ ಅಮೆರಿಕಕ್ಕೆ ಹೋಗಿದ್ರೆ Asim Munir ಜೊತೆ ಊಟಕ್ಕೆ ಕೂರ್ಬೇಕಿತ್ತು Modi. Asim Munir ಜೊತೆಗೆ ನರೇಂದ್ರ Modi ಅವ್ರನ್ನ ಒಟ್ಟಿಗೆ ಕೂರಿಸಿ ಟ್ರಂಪ್ ಒಂದು ಫೋಟೋ ರಿಲೀಸ್ ಮಾಡಿದ್ರೆ ಏನ್ ಸಂದೇಶ ಹೋಗ್ತಿತ್ತು? ಕಾಶ್ಮೀರದ ವಿಚಾರದಲ್ಲಿ ಎರಡನೆಯ ಹಂತದ ಮೀಡಿಯೇಷನ್ ಮಾಡಿಬಿಟ್ರು ಟ್ರಂಪು. ಪಾಕಿಸ್ತಾನದ ವಿಚಾರದಲ್ಲಿ Modi ಭಾರತ ಅಮೆರಿಕದ ಮುಂದೆ ಮಂಡಿಯೂರಿದ್ದೇ ಹೌದು ಅನ್ನೋದನ್ನ ಖಚಿತಪಡಿಸುವಂತ ಭಯಂಕರವಾದಂಥ ಒಂದು ಬಲೆಯನ್ನ ಹೆಣೆದು ನರೇಂದ್ರ Modi ಅವ್ರ ಮುಂದೆ ಇಡ್ತಾರೆ ಟ್ರಂಪು. ಆದ್ರೆ ಬರೀ ಅದನ್ನ ರಿಜೆಕ್ಟ್ ಮಾಡಿ ಸೆಡ್ ಹೊಡೆದಿದ್ದಷ್ಟೇ ಅಲ್ಲ, ಪಾಠ ಮಾಡಿ ಕಿವಿ ಹಿಂಡಿ ಸುಳ್ಳು ಹೇಳಬೇಡಿ ಅಂತ ಮುಖದ ಮೇಲೆ ಹೇಳಿದ್ದು ಆಯ್ತು. ಭಯಾನಕವಾದಂಥ ಒಂದು ಟ್ರ್ಯಾಪ್ ಈಗ ಅವ್ರಿಗೆ ತಿರುಗುಬಾಣವಾಗಿದೆ. ಆಸಿಮ್ ಮುನೀರ್ನ ಊಟಕ್ಕೆ ಕೂರಿಸ್ಕೊಂಡು ನರೇಂದ್ರ Modi ಅವ್ರಿಗೆ ಇನ್ವಿಟೇಷನ್ ಕೊಟ್ಟಿದ್ದೇ ಒಂದು ಮಜಾ. ನೋಡಿ ಹೆಂಗ್ ನಡೆಯುತ್ತೆ ಜಾಗತಿಕ ರಾಜಕಾರಣ, ಯಾವ್ಯಾವ ರೀತಿ ಇದೆ ಅಂದ್ರೆ ಅಷ್ಟು ದಡ್ರ ನಮ್ಮ ದೇಶದವ್ರು, ಅಷ್ಟು ದಡ್ರ. ಹಾಗಾದ್ರೆ ಕೊನೆಗೆ ಕ್ವಾಡ್ ಸಮಿಟ್ಗೆ ಇಲ್ಲಿಗೆ ಬನ್ನಿ ಅಂತ ಇನ್ವಿಟೇಷನ್ ಕೊಟ್ಟಿದ್ದಕ್ಕೆ ಓಕೆ ಅಂತ ಒಪ್ಕೊಳ್ತಾರೆ. ಅದ್ರ ಬಗ್ಗೆ ಸ್ವತಃ ನಮ್ಮ ವಿದೇಶಾಂಗ ಸೆಕ್ರೆಟರಿ, ಫಾರಿನ್ ಸೆಕ್ರೆಟರಿ ವಿಕ್ರಮ್ ಮಿಸ್ರಿ ಅವರೇ ಹೇಳ್ತಾರೆ ನೋಡಿ, ಡೀಟೇಲ್ ಆಗಿ ವಿವರಿಸ್ತಾರೆ ಅವರು. ಏನಾಯ್ತು Modi ಟ್ರಂಪ್ ನಡುವಿನ ಕಾಲ್, ಫೋನ್ ಕಾಲಲ್ಲಿ ಏನಾಯ್ತು, ಏನು ಮಾತಾಡಿದ್ರು ಅಂತ ವಿದೇಶಾಂಗ ಸೆಕ್ರೆಟರಿನೇ ಡೀಟೇಲ್ ಆಗಿ ಅಧಿಕೃತವಾಗಿ ಹೇಳಿದ್ದಾರೆ. ನಾಳೆ ಇದ್ರ ಬಗ್ಗೆ ಇನ್ನೇನೇನೋ ನರೇಟಿವ್ ಬಾಯಿಗೆ ಬಂದಂಗೆ ಮಾತಾಡಬಾರ್ದಲ್ಲ, ಅವರೇ ವಿವರಿಸ್ತಾರೆ, ಅವ್ರ ಮಾತುಗಳಲ್ಲೇ ಕೇಳಿಸ್ಕೊಳ್ಳಿ.
G seven summit की साइडलाइंस पर होनी तय थी। राष्ट्रपति ट्रंप को जल्दी वापस अमेरिका लौटना पड़ा, जिसके कारण ये मुलाकात नहीं हो पाई। इसके बाद राष्ट्रपति ट्रंप के आग्रह पर आज दोनों लीडर्स की फोन पर बात हुई। बातचीत लगभग पैंतीस मिनट चली। बाईस अप्रैल को पहलगाम आतंकी हमले के बाद राष्ट्रपति ट्रंप ने फोन पर प्रधानमंत्री Modi को शोक संवेदना प्रकट की थी और आतंक के खिलाफ समर्थन व्यक्त किया था। उसके बाद दोनों लीडर्स की ये पहली बातचीत थी। इसलिए प्रधानमंत्री Modi ने राष्ट्रपति ट्रंप से operation sindoor के बारे में विस्तार से बात की। प्रधानमंत्री Modi ने राष्ट्रपति ट्रंप को स्पष्ट रूप से कहा कि बाईस अप्रैल के बाद भारत ने आतंकवाद के खिलाफ कार्रवाई करने का अपना दृढ़ संकल्प पूरी दुनिया को बता दिया था। प्रधानमंत्री Modi ने कहा कि छह सात मई की रात को भारत ने पाकिस्तान और पाकिस्तान ऑक्यूपाइड कश्मीर में सिर्फ आतंकी ठिकानों को ही निशाना बनाया था। भारत के एक्शन बहुत ही मेजर्ड, प्रिसाइस और नॉन एस्केलेटरी थे। साथ ही भारत ने यह भी स्पष्ट कर दिया था कि पाकिस्तान की गोली का जवाब भारत गोले से देगा।
नौ मई की रात को उपराष्ट्रपति वांस ने प्रधानमंत्री Modi को फोन किया था। उपराष्ट्रपति वांस ने कहा था कि पाकिस्तान भारत पर बड़ा हमला कर सकता है। प्रधानमंत्री Modi ने उन्हें साफ शब्दों में बताया था कि यदि ऐसा होता है तो भारत पाकिस्तान को उससे भी बड़ा जवाब देगा। नौ दस मई की रात को पाकिस्तान के हमले का भारत ने बहुत सशक्त जवाब दिया और पाकिस्तान की सेना को बहुत नुकसान पहुंचाया, उसके मिलिट्री एयरबेसेस को इनऑपरेबल बना दिया। भारत के मुंहतोड़ जवाब के कारण पाकिस्तान को भारत से सैन्य कार्रवाई रोकने का आग्रह करना पड़ा। प्रधानमंत्री Modi ने राष्ट्रपति ट्रंप को स्पष्ट रूप से कहा कि इस पूरे घटनाक्रम के दौरान कभी भी किसी भी स्तर पर भारत अमेरिका ट्रेड डील या अमेरिका द्वारा भारत और पाकिस्तान के बीच मध्यस्थता जैसे विषयों पर बात नहीं हुई थी। सैन्य कार्रवाई रोकने की बात सीधे भारत और पाकिस्तान के बीच दोनों सेनाओं की एग्जिस्टिंग चैनल्स के माध्यम से हुई थी और पाकिस्तान के ही आग्रह पर हुई थी। प्रधानमंत्री Modi ने जोर देकर कहा कि भारत ने न तो कभी मध्यस्थता स्वीकार की थी, न करता है और न ही कभी करेगा। इस विषय पर भारत में पूर्ण रूप से राजनैतिक एकमत है। राष्ट्रपति ट्रंप ने प्रधानमंत्री द्वारा विस्तार में बताई गई बातों को समझा और आतंकवाद के खिलाफ भारत की लड़ाई के प्रति समर्थन व्यक्त किया। प्रधानमंत्री Modi ने यह भी कहा कि भारत अब आतंकवाद को प्रॉक्सी वॉर नहीं, युद्ध के रूप में ही देखता है और भारत का operation sindoor अभी भी जारी है। राष्ट्रपति ट्रंप ने प्रधानमंत्री Modi से पूछा कि क्या वे कनाडा से वापसी में अमेरिका रुक कर जा सकते हैं। पूर्व निर्धारित कार्यक्रमों के कारण प्रधानमंत्री Modi ने अपनी असमर्थता व्यक्त की। दोनों लीडर्स ने तब तय किया कि वे निकट भविष्य में मिलने का प्रयास करेंगे। राष्ट्रपति ट्रंप और प्रधानमंत्री Modi ने इजराइल ईरान के बीच चल रहे संघर्ष पर भी चर्चा की। रूस यूक्रेन कॉन्फ्लिक्ट पर दोनों ने सहमति जताई कि जल्द से जल्द शांति के लिए दोनों पक्षों में सीधी बातचीत आवश्यक है और इसके लिए प्रयास करते रहना चाहिए। इंडो पैसिफिक क्षेत्र के संबंध में दोनों नेताओं ने अपने परिप्रेक्ष्य साझा किए और इस क्षेत्र में क्वाड की अहम भूमिका के प्रति समर्थन जताया। क्वाड की अगली बैठक के लिए प्रधानमंत्री Modi ने
ಫೋನ್ ಕಾಲಲ್ಲಿ ಇಸ್ರೇಲ್ ಇರಾನ್ ಶಾಂತಿ ಸ್ಥಾಪನೆ ಬಗ್ಗೆ ಕೂಡ ನರೇಂದ್ರ Modi ಅವರು ಪ್ರಸ್ತಾಪ ಮಾಡ್ತಾರೆ. ಅದನ್ನ ಇನ್ನೂ ಎಸ್ಕಲೇಟ್ ಮಾಡುವಂತಹ ಪ್ರಯತ್ನ ಟ್ರಂಪ್ ಮಾಡ್ತಿರೋ ಹೊತ್ತಲ್ಲಿ ಶಾಂತಿ ಸ್ಥಾಪನೆ ಜಗತ್ತಿಗೆ ಎಷ್ಟು ಮುಖ್ಯ ಅನ್ನೋದ್ರ ಬಗ್ಗೆನೂ ಕೂಡ ನರೇಂದ್ರ Modi ಅವರು ಮಾತಾಡ್ತಾರೆ. ಬೇರೆ ಏನಾದ್ರೂ ಬಿಟ್ಟು ಹಾಕಿ, operation sindoor ಸಂಬಂಧಪಟ್ಟಂತ ಅತ್ಯಂತ ದೊಡ್ಡ ಬೆಳವಣಿಗೆ ಆಗಿದೆ ಇವತ್ತು. ಜಿ ಸೆವೆನ್ ಸಮಿಟ್ಗೆ ಹೋದಾಗ ಮೀಟಿಂಗ್ ಆಗಿದ್ರೆ ಮುಖದ ಮೇಲೆ ಕೊಡೋರಿದ್ರು ನರೇಂದ್ರ Modi ಅವರು, ಅಲ್ಲೇ direct face to face ಹಿಟ್ಟಿತ್ತು. ಆದ್ರೆ ಜಸ್ಟ್ ಮಿಸ್ ಆಯ್ತದು, ಯಾಕಂದ್ರೆ ಜಿ ಸೆವೆನ್ ಮಧ್ಯದಲ್ಲಿ ಎದ್ದು ಓಡಿದ್ರು ಟ್ರಂಪು. ನನಗೆ ಏನೋ ಒಂದು ದೊಡ್ಡ ಸಾಧನೆ ಮಾಡೋದಿದೆ, ಅಲ್ಲಿ ಇರಾನ್ ಮೇಲೆ ಬಾಂಬ್ ಹಾಕೋದಿದೆ ಅನ್ನೋ ರೀತಿಯಲ್ಲಿ ಎದ್ದು ಓಡಿದ್ರು. ಆಮೇಲೆ ಅಲ್ಲಿ ಎಚ್ಚರಿಕೆ ಕೊಟ್ಟಿರೋದು, ಏನೇನ್ ಮಾಡ್ತಿದ್ದಾರೆ ನೋಡ್ತಾ ಇದೀವಿ ನಾವು.
ಇರಾನ್ಗೆ ಸಂಬಂಧಪಟ್ಟಂತೆ ಇಸ್ರೇಲ್ ಬೆನ್ನಿಗೆ ನಿಂತು ಅಮೆರಿಕ. ಆದರೆ ಈ ಹೊತ್ತಲ್ಲಿ ಭಾರತ ಕೊಟ್ಟಿರೋ ಏಟಿದೆಯಲ್ಲ, ಬ್ಯೂಟಿಫುಲ್ ಆಗಿ ಈ ಪಾಠವನ್ನ ಮಾಡಿ ಬಂದಿದ್ದಾರೆ ನರೇಂದ್ರ Modi ಅವರು ಮತ್ತು ಇಡೀ ಜಗತ್ತು ನೋಡ್ತಾ ಇದೆ ಇದನ್ನ. ಅಮೆರಿಕಾಗೆ ಈ ರೀತಿನೂ ಹೊಡಿಬಹುದು, ಅದು ಮುಖದ ಮೇಲೆ ಈ ರೀತಿ ಹೊಡಿಬಹುದು ಅನ್ನೋದನ್ನ ಇಡೀ ಜಗತ್ತು ನೋಡ್ತಾ ಇದೆ. ಭಾರತ ಇವತ್ತು ಆ ತಾಕತ್ತನ್ನ ಹೊಂದಿದೆ. ಇನ್ಯಾರಾದ್ರೂ operation sindoor ಬಗ್ಗೆ ಡೌಟ್ ಇಟ್ಕೊಂಡಿರೋರಿದ್ರೆ, ಅನುಮಾನ ಪಡೋರಿದ್ರೆ, ಟ್ರಂಪ್ ಬಂದು ಮ್ಯಾಜಿಕ್ ಮಾಡಿದ್ದಾರೆ ಅನ್ನುವಂತಹ ಅನುಮಾನ ಸಂದೇಹ ಅವ್ರ ಮನಸ್ಸಲ್ಲಿದ್ರೆ ಇದನ್ನ ಇನ್ನೊಂದ್ಸಲ ಪ್ಲೇ ಮಾಡ್ಕೊಂಡು ನೋಡಬಹುದು. ಮಿಸ್ರಿ ಅವ್ರು ತುಂಬಾ ಡೀಟೇಲ್ ಆಗಿ ಪಾಠ ಓದ್ದಂಗೆ ಓದಿದ್ದಾರೆ ಅವರು. ಆ ಫೋನ್ ಕಾಲ್ ಕಾನ್ವರ್ಸೇಷನ್ ಅಲ್ವಾ ಅದು, ಅವರ ಸಂಭಾಷಣೆಯನ್ನ ಇವ್ರ ಮಾತುಗಳಲ್ಲಿ ಚಂದ ಮಾಡಿ ವಿವರಿಸಿಟ್ಟಿದ್ದಾರೆ, ಕೇಳಿಸ್ಕೊಳ್ಬಹುದು. ಟ್ರಂಪ್ಗೆ ಅವ್ರ ದೇಶದಲ್ಲಿಯೇ ಕೆಳಗಡೆ ಇಳಿಸೋದಕ್ಕೆ ಒತ್ತಡ ಜಾಸ್ತಿ ಆಗಿರುವಾಗ, ಅಲ್ಲೇ ಮ್ಯಾನೇಜ್ ಮಾಡ್ಕೊಳ್ದೇ ಇರುವಾಗ ಇಲ್ಲೇನು ಬರ್ತಾರೆ ಅವರು? ಹೆಂಗಿದೆ ಈ ಬೆಳವಣಿಗೆ ಅಂದ್ರೆ, ನಮ್ಮ ದೇಶದ ನಾಯಕತ್ವ, ಜಾಗತಿಕವಾಗಿ ನಮಗಿರುವ ಇವತ್ತಿನ ಸ್ಥಾನಮಾನ, ನಮ್ಮ ತಾಕತ್ತೇನು ಅಂತ ತೋರಿಸುವಂಥ ಕೆಲಸವನ್ನು ಮಾಡಿ ಬಂದಿದ್ದಾರೆ ನರೇಂದ್ರ Modi ಅವರು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.